ಸುದಿನ. ನಮ್ಮ ನಾಳೆಗಾಗಿ, ನಮ್ಮ ಉಳಿವಿಗಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಸುವ ಭಾರತಾಂಬೆಯ ಹೆಮ್ಮೆಯ ವೀರಪುತ್ರರಾದ ಎಲ್ಲ ಯೋಧರಿಗೆ ಕಾರ್ಗಿಲ್ ವಿಜಯ ದಿವಸದ ಶುಭಾಶಯಗಳನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೇಳುತ್ತಾ, ಅಭಿನಂದಿಸುತ್ತಾ, ನಮ್ಮ ಭಾರತದ ಬಾವುಟ ಹಾರಾಡುತ್ತಿರುವುದು ಗಾಳಿಯಿಂದಲ್ಲ, ನಮ್ಮ ವೀರ ಯೋಧರ ಉಸಿರಿನಿಂದ ಎಂದು ಹೇಳುತ್ತಾ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇ ತಿಂಗಳಿನಲ್ಲಿ ಕಾರ್ಗಿಲ್ ಯುದ್ಧ ಶುರುವಾಯಿತು. ಪಾಕಿಸ್ತಾನ ಮತ್ತು ಭಾರತ ದೇಶಗಳ ನಡುವೆ ನಡೆದ ಈ ಸಮರದಲ್ಲಿ ಹಲವು ಯೋಧರು ಪ್ರಾಣವನ್ನೇ ಪಡೆ ಹಲವು ಯೋಧರ ಪ್ರಾಣವನ್ನು ಪಡೆಯಿತೆಂದರೆ ಅದೊಂದು ದುರಂತವೇ ಸರಿ.
ನಿಮ್ಮದು ಪುತ್ತೂರು. ಎಲ್ಲ ಹೊರಗಡೆ
ಆದರೆ ಈ ವೀರ ಸಂಗ್ರಾಮದಲ್ಲಿ ಭಾರತದ ಯೋಧರು ಎದೆಗುಂದದೆ ಹೋರಾಡಿ ತಾಯ್ನೆಲದ ಗೌರವ ಕಾಪಾಡಿ ಯುದ್ಧದಲ್ಲಿ ಗೆದ್ದು ಭಾರತಾಂಬೆಗೆ ತಮ್ಮ ರಕ್ತ ಬಲಿದಾನವನ್ನು ಅರ್ಪಿಸಿದ್ದಾರೆ.
ಇವಾಗ ಎಷ್ಟು ಸಲ ಈ ವರ್ಷ ಒಂದು ಟೂ ಮಂತ್ ಆಯ್ತು. ಈ ವರ್ಷ ಎಲ್ಲೂ ಹೋಗಿರಲಿಲ್ಲ, ಒಂದು ಟೂ ಮಂತ್.
ಅಂದಿನಿಂದ ಪ್ರತಿ ವರ್ಷ ಜುಲೈ ಇಪ್ಪತ್ತಾರನ್ನು ಕಾರ್ಗಿಲ್ ವಿಜಯ್ ದಿವಸ್ ಎಂದು ಆಚರಿಸಲಾಗುತ್ತಿದೆ. ಇಂತಹ ಪವಿತ್ರ ದಿನದಂದು ನಮ್ಮ ತಾಲೂಕಿನ ಕುಣ್ಕೆನಹಳ್ಳಿ ಗ್ರಾಮದಲ್ಲಿ ವೀರಯೋಧ ಷಡಕ್ಷರಿಯವರಿಗೆ ಗೌರವ ಸಮರ್ಪಣೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯ.
ಗುಂಡ.
ಈ ವೀರ ಸೈನಿಕರ ಪರಿಚಯ ಮಾಡಿಕೊಡುವ ಭಾಗ್ಯ ದೊರೆತಿರುವುದು ನನ್ನ ಪುಣ್ಯವೆಂದು ಸಂತೋಷ ಪಡುತ್ತಾ, ಶ್ರೀಮತಿ ಶ್ರೀ ಅಕ್ಕನಾಗಮ್ಮ ಮತ್ತು ಮಹಾದೇವಯ್ಯನವರ ಪುತ್ರರಾದ ಷಡಕ್ಷರಿಯವರು ದಿನಾಂಕ ಮೂರು ಆರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ದ್ಯಾಮಸಂದ್ರ ಗ್ರಾಮದಲ್ಲಿ ಜನಿಸಿರುತ್ತಾರೆ. ವಿದ್ಯಾಭ್ಯಾಸದ ನಂತರ ಎರಡು ಸಾವಿರನೇ ಇಸವಿಯಲ್ಲಿ ಭಾರತೀಯ ಸೇನೆಗೆ ಸೇರ್ಪಡೆಯಾಗಿ ಇಂದಿಗೆ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸೇವೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸೇವಾ ವಿವರಗಳು ಈ ರೀತಿ ಇವೆ. ಸೇನಾ ತರಬೇತಿಯನ್ನು M R C Madra Madras regiment centre ವೆಲ್ಲಿಂಗ್ಟನ್ನಲ್ಲಿ ಪಡೆದಿರುತ್ತಾರೆ. ನಂತರ ಇವರ ಕರ್ತವ್ಯವು ದೇಶದ ಉದ್ದಲ ಉದ್ದಗಲಕ್ಕೂ ಹಬ್ಬಿದೆ. ಪ್ರಪ್ರಥಮವಾಗಿ ನಾಗಾಲ್ಯಾಂಡ್ನಿಂದ ಆರಂಭವಾಗಿ ತಿರುವನಂತಪುರ, ಲೇಹ್ ಅಂಡ್ ಲಡಾಖ್, ಕೋಲ್ಕತಾ, ಜಮ್ಮು ಕಾಶ್ಮೀರ್, ಪಂಜಾಬ್, ಸಿಕ್ಕಿಂ, ನ್ಯೂ ಡೆಲ್ಲಿ, ಸೌತ್ ಸೂಡನ್, ರಾಜಸ್ಥಾನ್ ಮತ್ತು ಬಿಹಾರ್ವರೆಗೂ ಬಂದು ನಿಂತಿದೆ. ಇಂತಹ ವೀರ ಯೋಧರಿಗೆ ನಾವೆಲ್ಲರೂ ಎದ್ದು ನಿಂತು ಜೋರಾದ ಚಪ್ಪಾಳೆಗಳ ಮೂಲಕ ಅವರ ಅಪ್ರತಿಮ ಸಾಧನೆಗೆ ಅಭಿನಂದಿಸೋಣ. ದೂರದಿಂದ ಪ್ರೀತಿಸುವುದಕ್ಕೆ ಅಸಾಧ್ಯ ಎನ್ನುವುದಾದರೆ ಅದಕ್ಕೊಂದು ಉತ್ತಮ ಉದಾಹರಣೆ ನಮ್ಮ ಸೈನಿಕರು ಮತ್ತು ಅವರ ಮಡದಿಯರು. ಇಂತಹ ಸೈನಿಕರ ಮಡದಿಯಾಗಿ ಷಡಕ್ಷರಿಯವರ ಬಾಳಿನಲ್ಲಿ ಬೆಳಕಾದವರು ಶ್ರೀಮತಿ ಸೌಮ್ಯ, ಅವರಿಲ್ಲಿಲ್ಲ. ಹಾಗೆಯೇ ಇವರಿಬ್ಬರ ಬಾಳಿನ ಆಶಾಕಿರಣ ಗುರುದೇವ್ ಅವ್ರ ಮಗ. ಹೆಸರಿನಲ್ಲಿಯೇ ಗುರು ಹೊಂದಿರುವ ಈತ ಮುಂದೆ ಸೇನೆಯಲ್ಲಿ ನಾಯಕನಾಗಿ ಬೆಳೆಯಲಿ ಎಂದು ಆಶಿಸುತ್ತಾ, ಇವರ ಕಿರುಪರಿಚಯ ಮಾಡಿಕೊಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಜೈ ಭಾರತ್.